ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಾವೆಲ್ಲ ಒಂದು ವಿಡಿಯೋದಲ್ಲಿ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ದಿನ ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ ಮತ್ತೆ ತಿಳಿಸ್ತಾ ಇದ್ದೇನೆ. ಯಾರಾದರೂ ನಿಮಗೆ ಹೊಟ್ಟೆಗೆ ಮದ್ದು, ಕೆಲವೊಬ್ಬರು ಕಿಡಿಗೇಡಿಗಳು ಆ ಮದ್ದನ್ನು ಹಾಕಿ ನಿಮಗೆ ಊಟ ಸೇರ್ದಲೇ ಇದ್ದು ಅಥವಾ ಏನೋ ಪ್ರಯೋಗವನ್ನು ಮಾಡಿ ಆ ಥರದ ವಿಚಾರಗಳಲ್ಲಿ ನಿಮಗೆ ಹೊಟ್ಟೆಗೆ ಮದ್ದಾಕಿದ್ದಾರೆ ಅಂದರೆ, ಇದನ್ನು ಕೇವಲ ಶನಿವಾರಗಳಂದು 4 ಶನಿವಾರಗಳಂದು ಮಾಡ್ತಾ ಬಂದರೆ ನಿಮಗೆ ಆ ಥರದ ಸಮಸ್ಯೆಯ ಒಂದು ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಕಂಪ್ಲೀಟಾಗಿ ನಿಮಗೆ ಆ ಹೊಟ್ಟೆಯಲ್ಲಿರ್ತಕ್ಕಂಥದ್ದು ಕೆಟ್ಟದ್ದು ಆಚೆ ಹೋಗ್ತಕ್ಕಂಥದ್ದು ಇರುತ್ತೆ. ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿಯಾದಂಥ ಕೆಲಸಗಳನ್ನು ಮಾಡ್ಕೋಬೇಕು, ಇದು ನಿಮಗೆ ನಾನು ತಿಳಿಸ್ಕೊಡ್ತೇನೆ. It's a very important video ಕೂಡ. ಶನಿವಾರ ಶತ್ರುವನ್ನು ದಮನ ಮಾಡಲಿಕ್ಕೋಸ್ಕರ ಅತ್ಯಂತ ವಿಶೇಷ ಪಾತ್ರಗಳನ್ನು ಶನಿವಾರ ವಹಿಸ್ತದೆ. ಇನ್ನೊಂದು, ದೀರ್ಘವಾಗಿ ಲಾಭ ಬೇಕಾ, ಶನಿವಾರ is most important. ಶನಿವಾರ ನಾವೆಲ್ಲ ನೆಗ್ಲೆಕ್ಟ್ ಮಾಡ್ತೀವಿ, ಲೇಜಿ ಆಗುತ್ತೆ, ಕುಂಠಿತ ಆಗುತ್ತೆ, ನಿಧಾನ ಆಗ್ತದೆ ಅಫ್ಕೋರ್ಸ್. ಬಟ್ ದೀರ್ಘವಾಗಿ ಬೇಕಾ, ಇದು ಕೂಡ ಒಂದು ಶನಿವಾರ ಒಳ್ಳೆಯ ದಿನ. ನಾವು ಗುಳಿಕ ಕಾಲ ಅಂತ ಓದ್ತಿರ್ತೀವಿ ಕ್ಯಾಲೆಂಡ್ರಲ್ಲಿ, ಗುಳಿಕ ಕಾಲ ಗುಳಿಕ ಕಾಲ ಪ್ರತಿ ದಿವಸ ನಾನು ಹೇಳ್ತಾ ಇರ್ತೀನಿ. ಆ ಗುಳಿಕ ಕಾಲವನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾವುದು? ಶನಿ ಪರಮಾತ್ಮ. ಅದನ್ನು ತಿಳ್ಕೊಳ್ಳಿ. ನಿಮಗೆ ದೀರ್ಘವಾಗಿ ಲಾಭ ಬೇಕು ಅಂತಕ್ಕಂಥ ವಿಚಾರಗಳನ್ನು ನಾವು ನೋಡಿದಾಗ Shani is the most important planet ಅಂತ ನೋಡಿದ್ವಿ. ಕ್ರೂರಗ್ರಹವಾದರೂ ಸಹಿತ ನಿಮಗೆ ದೀರ್ಘವಾಗಿರ್ತಕ್ಕಂಥ ಲಾಭಗಳನ್ನು ಎಕ್ಸ್ಪೆಕ್ಟ್ ಮಾಡೋದು ಶನಿಯ ತತ್ವ. ನಾವಿವತ್ತು ಪ್ರಪಂಚದಲ್ಲಿ ಶನಿಯನ್ನು ಕೆಟ್ಟದ್ದನ್ನಾಗಿ ಮಾಡಿಟ್ಟಿದ್ದೇವೆ. ಆ ಕೆಟ್ಟದ್ದು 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 ಅಂತ of course law of nature, attractions, ಏನಾದರೂ ಲಾ ಇವೆಲ್ಲ ಕರಿತಾ ಇದ್ದೀವಿ. ಹೀಲಿಂಗ್ ವಿಚಾರದಲ್ಲಿ ನೋಡು, ಕೆಟ್ಟದ್ದು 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 ಅಂತ ಹೇಳ್ತಾ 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 ಆ್ಯಸ್ ಯೂಶುವಲ್ ಕೆಟ್ಟದಾಗ್ತಾ ಬರ್ತಲೇ ಇದೆ ಅಲ್ವಾ? ಸೊ it's common ಸೆನ್ಸಾಗ ನಾವು ಯೋಚನೆ ಮಾಡೋದಾದರೆ ಖಂಡಿತ ನಾವು ಯಾವಾಗಲೂ ಪಾಸಿಟಿವ್ಸ್ ಥಿಂಕರ್ಸ್ ಆಗಬೇಕು. ಅಫ್ಕೋರ್ಸ್ ಕಷ್ಟ ನಷ್ಟಗಳು ಬರೋದು ಎಲ್ಲದರಿಂದಲೂ ಬರ್ತದೆ, ಎಲ್ಲದರಿಂದಲೂ ಕೂಡ ಅದೇ ಥರ ಇರ್ತಕ್ಕಂಥದ್ದು ಇರುತ್ತೆ.
ಬಟ್ ನ್ಯಾಯವಾಗಿ ಧಾರ್ಮಿಕವಾಗಿ ನಮಗೆ ಶನಿಯ ಒಂದು ಮಹತ್ವ ಬಹಳ ಮುಖ್ಯ. ಆದ ಲೆಸನ್ ಗುರುಗಿನ್ನ ಒಂದು ಪಾಠವನ್ನು ಕಲಿಸ್ತಕ್ಕಂಥದ್ದು ಶನಿ. ಜೀವನದಲ್ಲಿ ಯಾಗೆ ಬದುಕಬೇಕು ಅಂತಕ್ಕಂಥದ್ದು ಕಲಿಸೋದು ಶನಿ. ನಿಮಗೆ ಗೊತ್ತಿರಬೇಕು, ಶನಿ ದಶ ಬಂತು, ಶನಿ ವಕ್ರನಾಗಿದ್ದಾನೆ, ಸಾಡೆ ಸಾತಿದೆ ಗುರುಗಳೇ, ಭಯ. ಈ ಭಯವನ್ನು ಉಂಟು ಮಾಡತಕ್ಕಂಥದ್ದು ಶನಿ. ಯಾಕೆ? ನಿನ್ನ ಜೀವನದಲ್ಲಿ ಒಳ್ಳೆಯವರು ಯಾರು, ಕೆಟ್ಟವರು ಯಾರು, ಕಷ್ಟ ಏನು, ನಷ್ಟ ಏನು, ಹೇಗೆ ಸಂಪಾದನೆಯನ್ನು ಮಾಡಬೇಕು, ಯಾರನ್ನು ನಂಬಬೇಕು, ಯಾರು ಮೋಸವನ್ನು ಮಾಡ್ತಾರೆ, ಯಾರು ಶತ್ರುಗಳು ನಿನಗೆ ತಿಳಿಸ್ಕೊಡ್ತಕ್ಕಂಥದ್ದು ಶನಿಯ ಪರಮಾತ್ಮ. ಜಸ್ಟ್ ಒಂದು ಶನಿ ನಿಮಗೆ ಜೀವನದಲ್ಲಿ ಏಳು ಬೀಳುಗಳ ಕಹಿಯನ್ನು ಕೊಡ್ತಕ್ಕಂಥದ್ದು. ನಿಮಗೆ ಕಹಿ ಕೊಟ್ಟರು ಅದರಲ್ಲಿ ಯಾವುದು ಒಳ್ಳೆಯದು, ಆರೋಗ್ಯಕರವಾಗಿರ್ತಕ್ಕಂಥದ್ದನ್ನು ಕೊಡ್ತಕ್ಕಂಥದ್ದು ಶನಿ ಪರಮಾತ್ಮ. ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ನಾನು ಶನಿಯ ಒಂದು ವಿಚಾರಗಳನ್ನು ಮಾತಾಡಬೇಕಾದ್ರೆ, ಬೇವಿನ ಮರ ಶನಿ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಇವತ್ತು ಪ್ರತಿಯೊಬ್ಬರಿಗೂ ಬೇವು ಬೇಕೇ ಬೇಕು. ಟೂತ್ಪೇಸ್ಟಲ್ಲಿ ಬೇವಿದೆಯಾ ನೋಡ್ತೀವಿ, ಶನಿಯ ತತ್ವ. ಏನಾದರೂ ಸಮಸ್ಯೆಗಳ ಬದ್ದ ಅಲ್ಲುಜ್ಬೇಕಾ ನೀವು ಎಂಥದ್ದು ಮ್ಯಾಕ್ಸಿಮಮ್ ಈ ಬೇವಿನ ಕಡ್ಡಿಗಳನ್ನು ಉಜ್ತೀವಿ ಅಲ್ವಾ? ನೋಡಿ, ಇಂಥ ಒಂದು ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮ್ ಇರ್ತಕ್ಕಂಥ ಶನಿಯ ಗ್ರಹವನ್ನು ನಾವಿವತ್ತು ಕೆಟ್ಟದ್ದನ್ನಾಗಿ ಮಾಡ್ತೀವಿ. ಶಾಂತಿ, ಏಳ್ಬತ್ತಿ ಹೆಚ್ಚು, ಮತ್ತೊಂದೊಚ್ಚು, ಇದರಲ್ಲೇ ಕಾಲ ಕಳೀತಾ ಇದ್ದೀವಿ. We not achieve. ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕಾ? ಶನಿಯ ತತ್ವ ಬೇಕು. It's the most important. ದಶಮ ಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು makara rashi ಶನಿ. ಲಾಭ ಬೇಕಾ? ಶನಿಯ ಮಹತ್ವ ಬೇಕು. The most important Shani ಗ್ರಹ ಆಗಿರೋದ್ರಿಂದ ನಾವು ಇದನ್ನು ಸರಿಯಾಗಿ ತಲೆಲಿಟ್ಕೋಬೇಕಾಗ್ತದೆ. ಕಷ್ಟಕ್ಕೆ ಕಾರಕ, ಕಷ್ಟಕ್ಕೆ ಕಾರಕ ಯಾವಾಗಲೂ ಕೂಡ ಅದನ್ನೇ ಮ್ಯಾನೇಜ್ ಮಾಡ್ತಾ ಬಂದರೆ every planet gives like this, ಇದೇ ಥರ ಕೊಡ್ತದೆ. ನೋಡೋಣ ಅದ ವಿಚಾರವನ್ನು ಇನ್ನು ಮುಂದೆ ಡಿಬೇಟಿಂಗಲ್ಲಿ ಕೂತ್ಕೊಂಡಾಗ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಶನಿವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಆ ಒಂದು ತಂತ್ರ ನಿಮಗೆ ಒಟ್ಟಿಗೆ ಮದ್ದು ಹಾಕಿದಾಗ ಏನು ಮಾಡ್ಕೋಬೇಕು ಅದನ್ನು ತಿಳಿಸ್ಕೊಡ್ತೇನೆ. ಶನಿವಾರ ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನವಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಶೂಲ ಯೋಗ ಇರ್ತಕ್ಕಂಥ ಒಂದು ದಿನ, ಹಾಗೆ ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:16 10:52. yamaganda kala ಮಧ್ಯಾಹ್ನ 2:02 3:39. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 6:05 7:41. ಹಾಗೆ ದುಷ್ಟ ಮುಹೂರ್ತ, ಈ ದಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 5:34 6:29. ಇದೊಂದು ಮುಹೂರ್ತ ಭಾಗವನ್ನು ತಪ್ಪಿಸಿ ಶುಭ ಕಾರ್ಯಗಳಲ್ಲಿ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 11:59 ಮಧ್ಯಾಹ್ನ 12:54. ಚಂದ್ರ ಕೂತಿರ್ತಕ್ಕಂಥದ್ದು ಭರಣಿ ನಕ್ಷತ್ರದಲ್ಲಿ ಕೂತಿದ್ದಾನೆ, ಅಂದರೆ ಮೇಷರಾಶಿಯಲ್ಲಿ.
ಶುಕ್ರ ನಕ್ಷತ್ರದಲ್ಲಿ ಯಾರಿಗೆ ಯಾವ ಫಲಾನುಫಲಗಳು ಸಿಗುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ಕುಟುಂಬ ಸೌಖ್ಯ, ಹೊಸ ಒಂದು ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಣಕಾಸು ವಹಿವಾಟುಗಳು ವ್ಯಾಪಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಹಾಗೆ ಕುಟುಂಬಕ್ಕೆ ಹೆಚ್ಚಿನ ಮನ್ನಣೆಯನ್ನು ಕೊಡ್ತಕ್ಕಂಥ ದಿನ. ಸ್ವಲ್ಪ ಅಹಂ ಇರ್ತದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆದರೆ ಮಾರಕ ಸ್ಥಾನ ಅತಿಯಾದನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಮೇಷರಾಶಿಯವರು ಅತಿಯಾದ್ದು ಸ್ವಲ್ಪ ಮಾರಕವಾಗಿ ಪರಿಣಾಮವನ್ನು ಬೀರ್ತದೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾರು ಮೇಷರಾಶಿಯಲ್ಲಿದ್ದೀರೋ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ, ಹಣಕಾಸು ವಹಿವಾಟುಗಳು ಇದರ ಬಗ್ಗೆ ತುಂಬ ಯಶಸ್ಸನ್ನು ಕಾಣ್ತಕ್ಕಂಥ ದಿನ. ಹಾಗೆ ಸಾಧ್ಯವಾದರೆ ಮೇಷರಾಶಿಯವರು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ ದಿನ. ಆಂಜನೇಯ ದೇವಸ್ಥಾನ ಸಾಧ್ಯವಾದರೆ ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ಹಂಚಿ. ಮದುವೆಗೆ ಬರ್ತಕ್ಕಂಥ ಅಡೆತಡೆಗಳು, ಮಾತುಕತೆಗಳು ಈ ದಿನ ಸ್ವಲ್ಪ ಮಟ್ಟಿಗೆ ಅದೊಂದು ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಒಳ್ಳೆಯ ದಿನ, ವಿದ್ಯಾರ್ಥಿಗಳಿಗೂ ಶುಭದ ದಿನ ಕೂಡ ಆಗ್ತದೆ, ಒಳ್ಳೆಯದಿದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲೇ ಶುಕ್ರನಿದ್ದಾನೆ, ಒಂದು ರೀತಿಯಾಗಿ ರಾಜಯೋಗದ ಕಾಲ. ಆದರೆ ಒಂದು ರೀತಿಯಾಗಿ ಮನೆಯಿಂದ ದೂರ ಉಳಿದ್ಬಿಡ್ತೀರಾ ಈ ದಿನ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ರಾಜಯೋಗ ಇದ್ರೂ ಕೂಡ ಒಂದು ಆಚೆ ಕಡೆನೇ ಉಳಿತಕ್ಕಂಥ ಸನ್ನಿವೇಶ ಬರ್ತದೆ. ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗುತ್ತೆ, ನಾನು ಅಂತಕ್ಕಂಥದ್ದು ತುಂಬ ಜಾಸ್ತಿ ಆಗ್ತದೆ. ಅಫ್ಕೋರ್ಸ್ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ಅಂದರೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅದು ಸ್ವಲ್ಪ ಮಟ್ಟಿಗೆ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಅನ್ನೆಸೆಸರಿಯಾಗಿ ಮಾತಾಡಿ ಕೆಟ್ಟವನ್ನ ಅನ್ನಿಸ್ಕೊಳ್ತೀರಾ ಈ ದಿನ ವೃಷಭ ರಾಶಿಯವರು, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ನಿಮ್ಮ ಮಾತುಕತೆ, ಇಂಟರಾಕ್ಷನ್ಸ್ ಆ ಥರದಲ್ಲಿ ನೀವು ಅಲ್ಲ ಅನ್ನಿಸ್ಕೊಳ್ತೀರಾ, ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಲ್ಲ ಸಲ್ಲದ ಮಾತುಗಳನ್ನು ಕಡಿಮೆ ಮಾಡಿ. ಖಂಡಿತ ಒಳ್ಳೆಯ ದಿನ ಆದರೂ ಸಹಿತ ಕೆಟ್ಟದಾಗಿ ಪರಿಣಾಮ ಆಗ್ತದೆ. ರಾಜ ಒಳ್ಳೆಯವನೂ ಆಗ್ಬೋದು, ಕೆಟ್ಟವನೂ ಆಗ್ಬೋದು. ಹಾಗಾಗಿ ಸ್ವಲ್ಪ ಮಾತುಕತೆಯ ವಿಚಾರದಲ್ಲಿ, ನೆರೆಹೊರೆಯವರ ವಿಚಾರದಲ್ಲಿ, ಆಸ್ತಿ ಏನಾದರೂ ನಿಮ್ಮ ಜಮೀನು ಅಕ್ಕಪಕ್ಕ ಇದ್ದರೆ ಅದರ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಥರದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸಾಧ್ಯವಾದರೆ ದುರ್ಗಾದೇವತೆಗೆ ಕ್ಷೀರ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ನಷ್ಟ ಸ್ಥಾನದಲ್ಲಿ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಆದರೆ ಹಣಕಾಸು ಸ್ವಲ್ಪ ಸಮಸ್ಯೆ ಮಾಡುತ್ತೆ. ಎಲ್ಲವನ್ನ ಲಾಭವಾಗಿ ತಗೋಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿದ್ರೂ, ಆದರೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ, ಅಂದರೆ ಆಸೆ ಆಕಾಂಕ್ಷೆಗಳು ಪೂರ್ಣ ಆಗುತ್ತೆ, ಖರ್ಚಾಗುತ್ತೆ, ಆಟೋಮೆಟಿಕ್ಕಾಗಿ ಬಂತು. ಏನೋ ಖರೀದಿ ಆಸೆ ಇತ್ತು, ಖರೀದಿ ಮಾಡಿದೆ, ಬಟ್ ಅದು ಫುಲ್ಫಿಲ್ ಆಗ್ತದೆ, ಬಟ್ ಏನಾಗ್ತದೆ, ಸ್ವಲ್ಪ ನಷ್ಟ ಆಗ್ತದೆ. ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲೇಸಿನೆಸ್, ನಿದ್ದೆ ಜಾಸ್ತಿ ಇರ್ತದೆ ಈ ದಿನ.
ಆರೋಗ್ಯದ ವಿಚಾರದಲ್ಲಿ ಕೊಂಚ ಹಿನ್ನಡೆ, ಅಂದರೆ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು, ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಣಕಾಸು ಇದಕ್ಕೋಸ್ಕರ ಕೆಲವೊಂದು ಹಾಸ್ಪಿಟಲ್ ವಿಸಿಟ್ಗೆ ಖರ್ಚಾಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಇನ್ನು ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಬಾಂಧವ್ಯದಲ್ಲಿ ಕೊರತೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ದಿನದಲ್ಲಿ ತೋರಿಸ್ತಾ ಇದೆ. ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಬಟ್ ಒಂದು ವಿಚಾರ ನಾನು ಹೇಳ್ದೆ ಆಗ್ಲೇ, ಸ್ವಲ್ಪ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಅದಕ್ಕೆ ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದಿದೆ. ಧನಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಲಾಭಸ್ಥಾನದಲ್ಲಿದ್ದಾನೆ. ಒಂದು ಕುಟುಂಬದಿಂದ ಲಾಭ ಆಗ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ, ಉಳಿಯೋದು ಕಷ್ಟ. ಹಾಗಾಗಿ ಮಿಥುನ ರಾಶಿಯವರು ಈ ದಿನ ಸ್ವಲ್ಪ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ದುರ್ಗಾ ಕವಚ ಮಂತ್ರ, ಶ್ರೀ ಸೂಕ್ತ ಮಂತ್ರಾದಿಗಳನ್ನು ಪಠಣೆ ಮಾಡೋದ್ರಿಂದ ನಿಮಗೆ ಶುಭಕಾಲ ಆಗ್ತದೆ. ಕಟಕ ರಾಶಿಯವರಿಗೆ ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ವ್ಯವಹಾರಿಕವಾಗಿ ಲಾಭ, ಸ್ನೇಹಿತರಿಂದ ಲಾಭ, ಅಣ್ಣರಿಂದ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ಬಂಧು ಬಾಂಧವರಿಂದ ಹಾಗೆ ನಿಮ್ಮ ಸಂಗಾತಿಯಿಂದ ಲಾಭ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಲಾಭದ ದಿನ ಕೂಡ ಮ್ಯಾಕ್ಸಿಮಮ್ ಲಾಭ ಆಗ್ತಕ್ಕಂಥದ್ದು. ಆರೋಗ್ಯದ ವಿಚಾರವಾಗಿ ಲಭ್ಯ, ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತದೆ. ಮೃಷ್ಟಾನ್ನ ಭೋಜನ ಅಥವಾ ಹೊಸ ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಸೊಫೆಸ್ಟಿಕೇಟೆಡ್ ಆಗಿರ್ತಕ್ಕಂಥ ಸನ್ನಿವೇಶಗಳು ಈ ಕಟಕ ರಾಶಿಯವರಿಗೆ ಬರುತ್ತೆ. ಒಟ್ಟಾರೆಯಾಗಿ ಲಾಭದ ದಿನ, ಒಳ್ಳೆಯದಾಗಲಿ. ಸಿಂಹರಾಶಿಯವರಿಗೆ ತಮ್ಮ ಪ್ರಯತ್ನದಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹುದ್ದೆಯಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡಬೇಕು ಅಂತಕ್ಕಂಥ ಆಸೆ ಫುಲ್ಫಿಲ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತದೆ. ಆದರೆ ಸಂಬಂಧಗಳಲ್ಲಿ, ಅಂದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಅಹಮ್ಮಿಂದ ಕ್ಲೇಶಗಳು ಕಾಣಿಸ್ತಕ್ಕಂಥದ್ದು, ಮಾತುಕತೆಗಳಿಂದ ಕ್ಲೇಶಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಬಟ್ ಒನ್ ಥಿಂಗ್, ಸಿಂಹರಾಶಿ ವಿಚಾರಕ್ಕೆ ಬಂದಾಗ ತಮ್ಮ ಕೆಲಸದಲ್ಲಿ ಸೊಫೆಸ್ಟಿಕೇಟೆಡ್ ಮ್ಯಾನರಿಸಮನ್ನು ತೋರಿಸ್ತಾರೆ. ಅದಕ್ಕೋಸ್ಕರ ಪ್ರಶಂಸೆ ಕೂಡ ಸಿಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಫ್ಕೋರ್ಸ್ ಸಿಂಹರಾಶಿಯವ್ರಿಗೆ ಈ ಒಂದು ವಿಭಿನ್ನವಾಗಿರ್ತಕ್ಕಂಥ ದಿನದಲ್ಲಿ ಈ ದಿನ ಒಂದಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಹಿನ್ನಡೆಯನ್ನು ಸಾಧಿಸ್ತೀರಿ. ಸಾಧ್ಯವಾದರೆ ಸಿಂಹರಾಶಿಯಲ್ಲಿ ಆಗಿದ್ದರೆ ಶ್ರೀ ಸೂಕ್ತವನ್ನು ಪಠನೆ ಮಾಡಿಕೊಳ್ಳಿ. ಓಂ ಹಿರಣ್ಯವರ್ಣಂ ಮರಣಿಂ ಸುವರ್ಣರಥದಾತ್ರಜಂ, ಈ ರೀತಿಯಾದಂಥ ಮಂತ್ರಗಳು ನಿಮಗೆ ಒಂದಷ್ಟು ಶುಭವನ್ನು ತರ್ತದೆ, ಒಳ್ಳೆಯದು ಆಗುತ್ತೆ. ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಒಂದು ಬದಲಾವಣೆಗೆ ಸಮಯ, ಒಂದು ಬದಲಾವಣೆ ಬರ್ತಕ್ಕಂಥದ್ದಿರುತ್ತೆ. ಆದರೆ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಆ್ಯಕ್ಚುಲಿ ಒಂದು ಎರಡರ ಒಂದು ಸಂಬಂಧಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಕುಟುಂಬದ ವಿಚಾರವಾಗಿ ನೀವೇನಾದರೂ ಆ ಥರದ ಏನೋ ಡಿವೋರ್ಸ್ ಆಗಿದ್ದೀನಿ, ಎರಡನೇ ಸಂಬಂಧಗಳನ್ನು ನಾನು ಹುಡುಕ್ತಾ ಇದ್ದೀನಿ, ಬಟ್ ಅಫ್ಕೋರ್ಸ್ ಈ ದಿನ ಸ್ವಲ್ಪ ಹೆಲ್ಪ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ತ್ರೀಯರಿಂದ ಲಾಭ ಕನ್ಯಾ ರಾಶಿಯವರಿಗೆ ಇರ್ತಕ್ಕಂಥದ್ದು ಇರ್ತದೆ. ಸಹಾಯ ಹಸ್ತ ಸಿಗ್ತಕ್ಕಂಥದ್ದಿರುತ್ತೆ. ದುರ್ಗಾದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಈ ದಿನ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತಕ್ಕಂಥ ದಿನ. ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು, ದೂರ ಪ್ರಯಾಣಗಳು ಲಾಭವನ್ನು ತರ್ತದೆ.
ಹಾಗೆ ತುಲಾರಾಶಿಯವರಿಗೆ ನಿಮ್ಮ ದುಡುಕಿನ ಸ್ವಭಾವ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ತರುತ್ತೆ. ಇದ್ದಕ್ಕಿದ್ದಾಗೆ ಒಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಕೊರತೆ ಆಗ್ತದೆ. ಬಿಸ್ನೆಸ್ ಸ್ವಲ್ಪ ಏರುಪೇರಾಗ್ಬೋದು, ಅತಿಯಾಗಿ ಲಾಭ ಬರ್ಬೋದು ಅಥವಾ ಅತಿಯಾದಂಥ ಸಮಸ್ಯೆಗಳು ಬರ್ಬೋದು. Be careful. But ಯಾರನ್ನೂ ಈ ದಿನ ನಂಬಿ ಹಣಕಾಸಿನ ವಹಿವಾಟುಗಳನ್ನು ಮಾಡ್ಕೊಳ್ಬೇಡಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಬಟ್ ನಿಗೂಢ ಕಾರ್ಯಗಳಲ್ಲಿ ಯಶಸ್ಸನ್ನು ಸಿಗುತ್ತೆ. LIC agent ಆಗಿದ್ದೀರಿ, ಇದಕ್ಕಿದ್ದಾಗೆ ಧನ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎದ್ದಿರದಾಗಿ ಒಳ್ಳೆ ಪಾಲಿಸಿಗಳು ಸಿಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಟ್ ದುಷ್ಟ ಸಂಹಾರಕ್ಕೆ ಯಶಸ್ಸು ಸಿಗ್ತಕ್ಕಂಥದ್ದು ದುರ್ಗಾರಾಧನೆಯಿಂದ. ಅನ್ನೋನಾಗಿ ಕಷ್ಟಗಳು ನಿಮಗೆ ಬರ್ತಾ ಇದೆಯಾ? ಈ ದಿನ ದುರ್ಗಾ ಮಂತ್ರ, ದುರ್ಗಾ ಆರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ ತುಲಾರಾಶಿಯವರಿಗೆ. ಸಾಧ್ಯವಾದರೆ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಕೇವಲ ಮೊಸರು, ಅನ್ನವಲ್ಲ, ಮೊಸರು ದಾನ ಮಾಡಿ, ಶುಭ ಆಗ್ತದೆ. ಹಾಗೆ vrischika ರಾಶಿಯವರಿಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತದೆ. ಹಾಗೆ ಎದುರಾಳಿಯನ್ನು ಕುರಿತು ಒಂದು ಆಲೋಚನೆಗಳು ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಒಂದು ಪ್ರೀತಿ ಪಾತ್ರರೊಟ್ಟಿಗೆ ಖರ್ಚುಗಳು ಆದರೂ ಸಮಾಧಾನವನ್ನು ತರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಬಟ್ ಕಾರಕೋ ಭಾವನಾಶಾಯ ಅತಿಯಾಗಿದ್ದು ಸ್ವಲ್ಪ ಸಮಸ್ಯೆಯನ್ನು ಕೊಡುತ್ತೆ. ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಮನಸ್ತಾಪಗಳು ಬರ್ಬೋದು, ಇವೆಲ್ಲವನ್ನು ಕೊಡ್ತದೆ. ಕಾರಕ ಶುಕ್ರ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಿರ್ಮಾಣ ಮಾಡ್ತದೆ. ಇನ್ನೂ ಒಂದು ವಿಶೇಷತೆ, ಇಲ್ಲಿ vrischika ರಾಶಿಯವರು ಭಾಳ ವಿಶೇಷವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ತಮ್ಮ ವಸ್ತುಗಳ ಬಗ್ಗೆ ಜಾಗರೂಕರಾಗಿ. ಅನ್ನೆಸೆಸರಿಯಾಗಿ ತಾವು ನೆಗ್ಲಿಜಿಯನ್ಸಿ ಮಾಡಿದ್ರೆ ವಸ್ತುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಕಳವಾಗ್ತಕ್ಕಂಥ ಸನ್ನಿವೇಶ. ಕೆಲವೊಂದು ಜ್ಯುವೆಲರಿಗಳು ಅಥವಾ ಆಭರಣಗಳು ಅಥವಾ ಆ್ಯಂಟಿಕ್ ಪೀಸಸ್ಗಳು ಆ ಥರದಲ್ಲಿ ಸ್ವಲ್ಪ ಮಟ್ಟಿಗೆ ಕಳವಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಣಕಾಸಿನಲ್ಲೂ ಕೂಡ ಜಾಗರೂಕರಾಗಿ, ಎಲ್ಲದರಲ್ಲಿ ಇಟ್ಟು ಮರಿತಕ್ಕಂಥದ್ದು ಮಾಡಬೇಡಿ, ಸ್ವಲ್ಪ ಸಮಸ್ಯೆ ಬರ್ತದೆ. ಇದಕ್ಕೋಸ್ಕರ ತಾವು ಭಾಳ ಅತ್ಯಂತ ಸರಳವಾಗಿ ದುರ್ಗೆಗೆ ಒಂದು ಕನಗಲ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಆ್ಯಕ್ಚುಲಿ ತಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಒಳ್ಳೆಯ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಕಾಲ, ಎಲ್ಲದೂ ಶುಭ ಇದೆ ಧನುರಾಶಿಯವರಿಗೆ. ಆದರೆ ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿ. ಇನ್ನೂ ಒಂದು ವಿಶೇಷತೆ, ತಾವೇನಾದರೂ ಅಡಿಕ್ಷನ್ ಪ್ರಿಯರಾಗಿದ್ದೀರಾ, ಜಾಸ್ತಿ ಅಡಿಕ್ಷನ್ ಬರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ತೋರಿಸ್ತದೆ. ಅಫ್ಕೋರ್ಸ್ ಒಳ್ಳೆಯ ಕೆಲಸ ಲಭ್ಯ. ಧನುರಾಶಿಯವರೇನಾದರೂ ಕೆಲಸ ಹುಡುಕ್ತಾ ಇದ್ದೀರಿ, ಖಂಡಿತವಾಗಿ ಕೆಲಸ ಲಭ್ಯ ಆಗ್ತದೆ. ಈ ದಿನ ಶುಕ್ರ ನಿಮ್ಮ ಜಾತಕದಲ್ಲಿ ಇದ್ದಾಗ ಅಥವಾ ಅಂತರ್ಭುಕ್ತಿಗಳಲ್ಲಿದ್ದಾಗ ನಿಮಗೆ ಕೆಲಸದ ಒಂದು ಪ್ರಭಾವತಃ ನಿಮ್ಮ ಮೇಲೆ ಬೀಳುತ್ತೆ. ಹೊಸ ಕೆಲಸ ಲಭ್ಯ ಆಗ್ತಕ್ಕಂಥದ್ದು ತೋರಿಸ್ತದೆ.
ಆರೋಗ್ಯದ ವಿಚಾರದಲ್ಲಿ ಕೊಂಚ ಒಂದು ಸ್ವಲ್ಪ ಕೋಲ್ಡ್ ನೇಚರ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ಈ ದಿನ ಒಳ್ಳೆಯ ಪರ್ಫ್ಯೂಮನ್ನು ಧಾರಣೆಯನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಬಿಳಿಯ ವಸ್ತ್ರ, ರೇಷ್ಮೆ ವಸ್ತ್ರಗಳ ಧಾರಣೆ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ಶುಭ ಕಾಲ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನೋಡಿ, ಮನಸ್ಸು ಮಾಡಿದ್ರೆ ನೀವು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ದೇವಸ್ಥಾನಗಳನ್ನು ಧಾರ್ಮಿಕತೆಯಲ್ಲಿ ಲಾಭ ಲಭ್ಯ ಆಗ್ತದೆ. ಮಕ್ಕಳಿಂದ, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಪಂಚಮ ಸ್ಥಾನ ಶುಕ್ರ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು, ಕ್ರಿಯೇಟಿವಿಟಿ ಆಗಿರ್ತಕ್ಕಂಥ ಒಲವು, ಹೊಸ ಹೊಸ ವಿಚಾರಗಳಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು, ಇವೆಲ್ಲ ವಿಚಾರವಾಗುವ ಮಕರ ರಾಶಿಯವರಿಗೆ ಸೊಫಿಸ್ಟಿಕೇಟೆಡ್ ಆಗಿರ್ತದೆ. ಬಂಡವಾಳವಿಲ್ಲದ ಯಾವುದೇ ಕೆಲಸ ಈ ದಿನ ಯಶಸ್ಸನ್ನು ತರ್ತದೆ. ಟ್ರೇಡಿಂಗಲ್ಲಿದ್ದೀರಾ, ಹೆಸರು ಕೀರ್ತಿ ಪ್ರತಿಷ್ಠೆಯ ಜೊತೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಮಯ ಸಮಾರಂಭಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ನಿಮಗೆ ಹೆಸರು ಕೀರ್ತಿ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಶುಭದ ಕಾಲ, ಹಣಕಾಸು ವಹಿವಾಟುಗಳು, ಪ್ರೀತಿಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಕಾಲ ಅಫ್ಕೋರ್ಸ್ ಒಳ್ಳೆಯದಿದೆ, ಒಳ್ಳೆಯದಾಗಲಿ ಕೂಡ. ಕುಂಭರಾಶಿಯ ವಿಚಾರಕ್ಕೆ ಖಂಡಿತ ಕುಂಭರಾಶಿಯವರಿಗೆ ವಾಹನ ಖರೀದಿ ಅಥವಾ ಸೈಟ್ ಖರೀದಿ ಯೋಗ ಲಾಭ ಲಭ್ಯ. ವಿಶೇಷವಾಗಿ ನಿಮಗೆ ಮೃಷ್ಟಾನ್ನ ಭೋಜನವನ್ನು ಸವಿತೀರಾ, ಆರಾಮದಾಯಕವಾಗಿ ಸಂಗಾತಿ ಜೊತೆ ಕಳಿಬೇಕು ಅಂತಕ್ಕಂಥದ್ದು ಕೂಡ ನಿಮ್ಮ ಜಾತಕದಲ್ಲಿದೆ. ಕೆಲವೊಂದು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಕೂಡ ಇದೆ. ಹಾಗೆ ನಿಮಗೆ ಒಂದು ಸಂತೋಷದ ದಿನ ಈ ಕುಂಭರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಆದರೆ ವ್ಯಾಪಾರ ವಹಿವಾಟುಗಳು ಲಾಭ, ಧನಲಾಭ ಇರ್ತಕ್ಕಂಥ ದಿನ, ನೆಮ್ಮದಿಯನ್ನು ಪಡ್ತಕ್ಕಂಥ ದಿನ. ಖಂಡಿತವಾಗಿ ವಾಹನ ಖರೀದಿ ಯೋಗ ಲಾಭ ಲಭ್ಯ ಕೂಡ ಇರ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ತೋರಿಸ್ತದೆ. ಒಳ್ಳೆಯದಾಗಲಿ, ಚೆನ್ನಾಗಿದೆ ಕೂಡ. ಹಾಗೆ ಈ ದಿನದ ಮೀನರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಮೀನರಾಶಿಯವ್ರಿಗೆ ತನ್ನ ಸ್ವಪ್ರಯತ್ನದಿಂದ ಹಣಕಾಸು ಹಾಗೆ ಕುಟುಂಬವನ್ನು ಪ್ರೊಟೆಕ್ಟಿವ್ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ಹಾಗೆ ಮೀನರಾಶಿಯವರು ಖಂಡಿತ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಈ ದಿನ ತುಂಬ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಏನಾದರೂ ಮೀನರಾಶಿಯವರು ಸ್ಕ್ರಿಪ್ಟ್ ರೈಟ್ರು ಅಥವಾ ಫಿಲಮ್ ಒಂದು ವಿಚಾರದಲ್ಲಿ ಅಥವಾ ಧಾರಾವಾಹಿಗಳನ್ನು ನಾವು ಸ್ಕ್ರಿಪ್ಟ್ ಬರಿತಾ ಇದ್ದೀವಿ, the most effective ಆಗಿರ್ತಕ್ಕಂಥ ಬರವಣಿಗೆ ನಿಮ್ಮದಾಗ್ತಕ್ಕಂಥದ್ದಿರುತ್ತೆ. ಅನೇಕ ಒಂದು ವಿಚಾರಗಳಲ್ಲಿ ನೀವೇನಾದರೂ LIC agent ಆಗಿದ್ದೀರಿ, ಒಂದು ತುಂಬಾ ಒಂದು ಬಿಸ್ನೆಸ್ ಆಗ್ತಕ್ಕಂಥ ಒಂದು ದಿನ. ಆದರೆ ಮೀನರಾಶಿ ನೋಡಿ, ಆತಂಕವನ್ನು ಬಿಟ್ಕೊಂಬಿಡಿ. ಆತಂಕವನ್ನು ಬಿಟ್ಟು ತಾವು ಮೈ ಚಳಿಯನ್ನು ಬಿಟ್ಟು ಕೆಲಸ ಮಾಡಿದ್ದೆ ಆದಲ್ಲಿ ಮೀನರಾಶಿಯವರಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥದ್ದಿರುತ್ತೆ. ಒಂದು ಸಂಧಾನ ಅಥವಾ ಒಂದು ಬದಲಾವಣೆ, ಒಂದು ಸಣ್ಣ ಪ್ರಯಾಣಗಳು ಇರ್ತಕ್ಕಂಥ ದಿನದ ಕೂಡ ನಾವು ಈ ಮೀನರಾಶಿಯವರಿಗೆ ನೋಡಿದ್ವಿ.
ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಧೈರ್ಯದಿಂದ ಮುನ್ನುಗ್ಗಿ ಮೀನರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಸಮಯ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಈಗ ಹಲವಾರು ಕಡೆಯಲ್ಲಿ ನಾವು ಏನೋ ತಿಂತೀವಿ, ನಿಮಗೆ ಆಗಲೇ ಇರ್ತಕ್ಕಂಥವ್ರು ಹೊಟ್ಟೆಗೆ ಏನಾದರೂ ಮದ್ದುಗಳನ್ನು ಕೆಲವೊಂದು ವಿಚಾರಗಳಲ್ಲಿ ಅವನಿಗೆ ಏಳಿಗೆ ಸಿಗಬಾರ್ದು, ಅವನು ಹಾಗೆ ಕ್ಷೀಣವಾಗಬೇಕು ಅಂತಕ್ಕಂಥ ಕೆಟ್ಟ ಒಂದು ಮದ್ದುಗಳನ್ನು ಹಾಕ್ತಕ್ಕಂಥ ಇರ್ತದೆ. ಆ ಮದ್ದುಗಳಾಗ್ದಾಗ ತಮಗೆ ಊಟ ಸೇರಲ್ಲ, ಡಿಪ್ರೆಷನಲ್ಲಿ ಹೋಗ್ತೀರಿ, ಜೊತೆಗೆ ಯಾವುದೇ ಆದಂಥ ಆಸಕ್ತಿಗಳು ಕಡಿಮೆ ಆಗ್ತಾ ಬರ್ತಕ್ಕಂಥದ್ದು ಇರ್ತದೆ. ಇದಕ್ಕೆ ಏನು ಮಾಡಬೇಕು ಗುರುಗಳೇ? ಅತ್ಯಂತ ಸರಳ ವಿಧಾನ ಇದೆಯಾ? ಖಂಡಿತವಾಗಿ ಅತ್ಯಂತ ಸರಳ ವಿಧಾನ ಇದೆ. ಶನಿವಾರ ಈ ದಿನಗಳಂದು ಒಂದು ಬೆಳ್ಳಿ ಲೋಟ ಇದ್ರೆ ತಗೊಳ್ಳಿ, ಅಥವಾ ಬೆಳ್ಳಿ ಲೋಟ ಇಲ್ಲ ಅಂದರೆ ಸ್ಟೀಲ್ ಲೋಟಕ್ಕೆ ಹಾಲು ಹಾಕ್ಕೊಂಡು ಕರಿ ಬೇವಿನ ಬೀಜವನ್ನು ಪುಡಿ ಮಾಡಿಕೊಂಡು ಹಾಲಿನೊಟ್ಟಿಗೆ ಸೇವಿಸಿ. ಬೆಳಗ್ಗೆ ಅಥವಾ ಸಾಯಂಕಾಲ ಯಾವಾಗಾದರೂ ಆಗಿರ್ಬೋದು, ಒನ್ ಟೈಮ್. ಒಂದು 4 ಶನಿವಾರ ಮಾಡಿ ಡಿಸೆಂಟ್ರಿ ಸ್ಟಾರ್ಟ್ ಆಗುತ್ತೆ. ಮಧ್ಯದಲ್ಲಿ ತುಂಬ ನಿಶಕ್ತಿದಾಯಕವಾಗಿದ್ದರೆ ನಿಲ್ಲಿಸಿ, ಅಕಸ್ಮಾತ್ ಇನ್ನೂ ನನಗೆ ಕೇಪಬಿಲಿಟಿ ಇದೆ ಅಂದರೆ ಇನ್ನು 4 ಶನಿವಾರನ ಕಂಪ್ಲೀಟ್ ಮಾಡಿ. ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಕೆಟ್ಟದ್ದು ಆಚೆ ಹೋಗ್ತದೆ, ನಿಮಗೆ ಅವಾಗ ನಿಧಾನಕ್ಕೆ ಒಳ್ಳೇದಾಗ್ತಕ್ಕಂಥದ್ದು ಬರ್ತದೆ. ಯಾರು ಕೈ ಮದ್ದು ಹಾಕಿ ಅಂದರೆ ಮದ್ದು ಹಾಕಿದ್ದಾರೋ ನಿಮಗೆ ಯೂಶ್ವಲಿ ಅದರಲ್ಲಿ ನಿಷ್ಕ್ರಿಯವಾಗಿ ನಿಮ್ಮ ಹೊಟ್ಟೆಯಲ್ಲಿ ಅದು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸರಳ ವಿಚಾರವನ್ನು ನಿಮ್ಮ ಮುಂದೆ ನಾನು ತಿಳಿಸಿದ್ದೇನೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.